ನಮಸ್ಕಾರ ವೀಕ್ಷಕರೇ, ಬಿಸಿ ಸುದ್ದಿ ನ್ಯೂಸ್ ಪೋರ್ಟಲ್ ಚಿತ್ರದುರ್ಗ ಸಹಯೋಗದಲ್ಲಿ ನಡೆಯುತ್ತಿರುವ ಕೋಟೆನಾಡಿನ ಕವಿಕಾವ್ಯ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆ ಅಭಿಮಾನದ ಸ್ವಾಗತ. ಭಾಗ ಎರಡರಲ್ಲಿ ಇವತ್ತು ವಿಶೇಷವಾಗಿ ಒಂದು ಹೆಣ್ಣು ಮಗು ತಾನು ಹುಟ್ಟಿದ ಮನೆಗೂ ಮತ್ತು ಕೊಟ್ಟು ಮನೆಗೂ ಹೆಸರು ತರುತ್ತಾ ತನ್ನಲ್ಲಿರುವ ಹವ್ಯಾಸಗಳನ್ನು ಅಭ್ಯಾಸಗಳನ್ನು ಸಮಾಜದ ಹಿತಕ್ಕಾಗಿ ಉಪಯೋಗಿಸ್ತಾ ತಾನು ಕಲಿತಂತಹ ವಿದ್ಯೆಯನ್ನು ಮರೆಯದೆ ಬೇರೊಬ್ಬರಿಗೆ ಮನೆಪಾಠವನ್ನು ಮಾಡ್ತಾ ಬದುಕನ್ನು ಕಟ್ಟಿಕೊಂಡಂತಹ ತಿಪ್ಪೀರಮ್ಮ ಸಕಲಾಪುರದಟ್ಟಿಯವರನ್ನು ಈ ಕಾರ್ಯಕ್ರಮಕ್ಕೆ ನಾನೀಗ ಬರ್ಮಾಡ್ಕೊಳ್ತೇನೆ. ಮೇಡಮ್, ತಮಗೆ ಅಭಿಮಾನದ ಸ್ವಾಗತ.
ಧನ್ಯವಾದಗಳು ಸರ್.
ತಿಪ್ಪೀರಮ್ಮ ಸಕಲಾಪುರದಟ್ಟಿ ಎನ್ನುವಂತಹ ಒಂದು ಹೆಣ್ಣು ಮಗಳು ಬಾಲ್ಯದಲ್ಲಿ ತಾನು ಹುಟ್ಟಿ ಬೆಳೆದದ್ದು ಚಿತ್ರದುರ್ಗ ಜಿಲ್ಲೆಯ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದಂತಹ ನಾಯಕನಹಟ್ಟಿಯ ಕ್ಷೇತ್ರದಲ್ಲಿ.
ಹ್ಞೂ ಸರ್.
ತಾಯಿಯ ತವರು ಮನೆಯಲ್ಲಿ ತಮ್ಮ ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕ್ತಾ ಮುಂದೆ ನಿಮ್ಮ ವ್ಯಕ್ತಿತ್ವ ರೂಪುಗೊಂಡ ಬಗೆಯನ್ನು ಪ್ರೇಕ್ಷಕರೊಂದಿಗೆ ಹಂಚಿಕೊಳ್ಳೋಣ ಮೇಡಮ್.
ಸರಿ ಸರ್.
ಹಾಗಾದರೆ ನೀವು ಬಾಲ್ಯದಲ್ಲಿ ನಿಮಗೆ ನೆನಪಿರುವ ಆಗಿನಿಂದ ಮುಂದಕ್ಕೆ ನಿಮ್ಮ ಬಾಲ್ಯ ಹೇಗಿತ್ತು, ವಿದ್ಯಾಭ್ಯಾಸ ಹೇಗೆ ಮುಂದುವರಿಸಿದ್ರಿ, ಅದನ್ನು ಹಂಚಿಕೊಳ್ಳಿ.
ಸರಿ ಸರ್. ಎಲ್ಲರಿಗೂ ನಮಸ್ಕಾರ ಸರ್ ಮತ್ತೊಮ್ಮೆ.
ಹೇಳಿ.
ಹಾಗೆ ನನ್ನ ಹುಟ್ಟೂರು ನಾಯಕನಹಟ್ಟಿ ಸರ್, ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಪುಣ್ಯಕ್ಷೇತ್ರ.
ಹ್ಞೂ
ಅಲ್ಲಿ ನನ್ನ ಹುಟ್ಟು ಆಗಿದ್ದು. ನನ್ನ ತವ್ರ ಮನೇಲಿ ನಾವು ಐದು ಜನ ಅಕ್ಕ ತಂಗಿರು, ಒಬ್ಬ ತಮ್ಮ, ಆರು ಜನ ನಾವು ತುಂಬ ಕುಟುಂಬನೇ ಬೆಳೆದಿದ್ದು.
ಓಕೆ.
ಅದಾದಮೇಲೆ ನಾವು ಚಿಕ್ಕ ವಯಸ್ಸಿಂದನೂ ನಮ್ಮ ಅಪ್ಪ ಅಮ್ಮ ಚೆನ್ನಾಗಿ ಓದಿಸ್ಬೇಕು ಮಕ್ಕಳನ್ನ, ಅವರು ನಾವು ಓದಿಲ್ಲ, ನಮ್ಮ ಮಕ್ಕಳಾದರೂ ಓದಲಿ ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮನ್ನೆಲ್ಲ ವಿದ್ಯಾಭ್ಯಾಸಕ್ಕೆ ಚೆನ್ನಾಗಿ ಕಳಿಸಿದ್ರು.
ಹ್ಞೂ ಹ್ಞೂ
ನಾನು ಚಿಕ್ಕ ವಯಸ್ಸಿಂದನೇ ಶಾಲೆಗೆ ಹೋಗೋದು ಭಾಳ ಇಷ್ಟ, ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ
ಹೋಗಿ ಮತ್ತು ಪಿ ಯು ಸಿ, ಡಿಗ್ರಿ ಎಲ್ಲದನ್ನು ಕೂಡ ಅಲ್ಲೇ ನಾಯಕನಹಟ್ಟಿಲೇ ಮಾಡಿದೆ ಸರ್, ಮುಗಿಸಿದ್ದೀನಿ ಸರ್.
ಮುಗಿಸಿದ್ರಿ. ಓಕೆ. ಈ ನಾಯಕನಹಟ್ಟಿಯ ವಾತಾವರಣ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗೋದು ಅಲ್ಲಿ ನಡೆಯುವ ಕಾರ್ತಿಕೋತ್ಸವ, ತೆಪ್ಪೋತ್ಸವ, ವರ್ಷದ ಅಂತ್ಯದಲ್ಲಿ ಅಂದರೆ ಆ ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ರಥೋತ್ಸವ ಇಡೀ ನಾಡಿನ ಜನರ ಭಕ್ತಿಭಾವದ ಸಂಕೇತ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅಂತಹ ಬೃಹದಾಕಾರವಾದಂಥ ಒಂಬತ್ತು ಅಂತಸ್ತಿನ ರಥ ಹರಿಯುವಾಗ ನೀವು ಬಾಲ್ಯದಲ್ಲಿ ಇಣಿಕಿ ನೋಡಿದ್ದು ಅಥವಾ ಅಜ್ಜ ಅಜ್ಜಿಯ ಹೆಗಲ ಮೇಲೆ ಕೂತು ನೋಡಿದ ನೆನಪಿದೆಯಮ್ಮ?
ಹ್ಞೂ ಸರ್. ಹಾಂ ಸರ್, ಇದೆ ಸರ್, ಭಾಳಷ್ಟು ಇದೆ. ನಾನು ನಮ್ಮ ಮನೆ ಇರೋದು ಆ ತೇರು ಬೀದಿಯಲ್ಲಿನೇ, ಆ ತೇರು ಇಲ್ಲಿ ನಿಂತಿರುತ್ತೆ ಸರ್.
ಓಹೋ, ಹಾಂ ಹಾಂ,
ಅದ್ರ ಮನೆ ಆ ತೇರಿಂದನೇ ನಮ್ಮ ಮನೆ ಇರೋದು.
ಹೌದಾ?
ಹಾಗಾಗಿ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಆ ತೇರ ಹತ್ರನೇ ಆಟ ಆಡಿ ಬೆಳೆದಿರೋರು.
ಹ್ಞೂ
ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ಸರಿ ಹೋಗಿ ನಮಸ್ಕಾರ ಮಾಡಿ ಬರ್ತಿದ್ವೋ ಗೊತ್ತಿಲ್ಲ.
ಹ್ಞೂ
ಅದಾದ್ಮೇಲೆ ಜಾತ್ರೆ ಉತ್ಸವಗಳನ್ನು ಕೂಡ ನಾವು ನೇರವಾಗಿ ಆ ಸ್ವಾಮಿಯ ದರ್ಶನನ, ಉತ್ಸವಗಳನ್ನ ನಾವು ಮಾಡ್ತಾ ಇದ್ ನೋಡ್ತಾ ಇದ್ವಿ ಸರ್.
ಬಾಲ್ಯದಲ್ಲಿ ನೋಡಿದ ತಿಪ್ಪೀರಮ್ಮಗೂ ಇವತ್ತು ತಿಪ್ಪೀರಮ್ಮ ಸಕಲಾಪುರದಟ್ಟಿಯವರಿಗೂ ಯಾವ ರೀತಿಯಲ್ಲಿ ದೇವರು ದೈವದ ಬಗ್ಗಿನ ನಿಮ್ಮ ಭಾವನೆ?
ಹ್ಞೂ ಸರ್.
ಮೊದಲಿಂದನೂ ಭಕ್ತಿ ಭಾವ ಇಷ್ಟ ಸರ್, ಆದ್ರೆ ಈಗ ಇನ್ನೂ ಸ್ವಲ್ಪ ಭಕ್ತಿ ಭಾವ ಯಾವಾಗ್ಲೂ ಜಾಸ್ತಿ ಆಗಿರುತ್ತೆ ಸರ್ ಈಗಿನ.
ಜಾಸ್ತಿ. ಹಾಂ ಹಾಂ. ಹಬ್ಬ ಅಥವಾ ರಥೋತ್ಸವ ಅಂದ ತಕ್ಷಣ ನಾಲ್ಕನೇಟಿಗೆ ಹೋಗ್ಬೇಕು ಅಂತ ಹಾತೊರಿತಿರುತ್ತೆ ಮನಸ್ಸು.
ಅನ್ ಆಗ ಸರ್, ಯಾಕಂದ್ರೆ ತವ್ರ ಮನೆ ಅಂದ ತಕ್ಷಣನೇ ಹಬ್ಬ ಬಂದ ತಕ್ಷಣನೇ ಮೊದಲು ನಾವು ಹೋಗಿರ್ಬೇಕು, ಇಲ್ಲ ಅಂದ್ರೆ ಯಾಕಮ್ಮ ಹೋಗಿಲ್ಲ ತವ್ರ ಮನೆ ಹಬ್ಬಕ್ಕೆ ಇಲ್ಲೇ ಇದೀಯ ಅಂತ ಎಲ್ಲರೂ ಕೇಳ್ತಾರೆ.
ಹ್ಮ್ ಅಂತಾರೆ ಅಂತ ಕೇಳಿ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ತವರಿನ ಹಬ್ಬಗಳಲ್ಲಿ ಶ್ರಾವಣ ಮಾಸ ಅಂದ್ರೆ ಬಹಳ ವಿಶೇಷವಾದ ಹಬ್ಬ.
ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್.
ಶ್ರಾವಣದ ನಾಗಪಂಚಮಿಗೆ ಬರುವಂಥದ್ದು.
ಹ್ಞೂ ಸರ್.
ಬಂದಾಗ ಬಾಲ್ಯದ ನೆನಪುಗಳನ್ನು ಮಾಡ್ಕೊಳ್ತಾ ಹಬ್ಬವನ್ನು ಆಚರಿಸಿ ಹೋಗುವಂಥದ್ದು ಬಹಳ ಸಡಗರ.
ಹ್ಞೂ ಸರ್. ಹ್ಞೂ ಸರ್.
ಈ ರೀತಿ ಹಬ್ಬ ಹರಿದಿನಗಳಿಗೆ ಬಂದು ಹೋಗುವಂಥ ತಿಪ್ಪಿರಮ್ಮ ತನ್ನ ವಿದ್ಯಾಭ್ಯಾಸದ ನಂತರದಲ್ಲಿ ಒಂದು ಶಾಲೆಯೊಂದರಲ್ಲಿ ಮುಖ್ಯೋಪಾಧ್ಯಾಯಿನಿಯಾಗಿ ಒಂದಷ್ಟು ದಿವಸ ಕೆಲಸ ಮಾಡ್ತೀರಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಯಾಕೋ ಏನೋ ಅದೃಷ್ಟ ಇರಲಿಲ್ಲ, ಕೈ ಕೊಡ್ತು ಅದೃಷ್ಟ ಅಂತ ಅಂದ್ಕೊಂಡು ಮತ್ತೆ ನೀವು ನಿಮ್ಮ ಕುಟುಂಬದ ಕಡೆಗೆ ವಾಲ್ತೀರಿ.
ಹ್ಞೂ ಹ್ಞೂ ಸರ್.
ಕುಟುಂಬದಲ್ಲಿ ಒಬ್ಬ ರೈತ ಮಹಿಳೆಯಾಗಿ ಗುರುತಿಸ್ಕೊಳ್ತೀರಿ.
ಹೌದು ಸರ್.
ನೀವು ಮಹಿಳೆಯಾಗಿ ನಿಮ್ಮ ತೋಟ ಗದ್ದೆಗಳಲ್ಲಿ ಹೇಗೆ ಕಾಲ ಕಳಿತೀರಿ?
ಸರ್ ನಮ್ಮದು ಅಡಿಕೆ ತೋಟ ಇದೆ ಸರ್, ಎರಡೂವರೆ ಎಕರೆ ತೋಟನ ಅಡಿಕೆ ಹಾಕಿ ನಾವು ತೋಟ ಮಾಡಿದ್ದೀವಿ.
ಓಕೆ. ಹ್ಮ್
ಅದರಲ್ಲಿ ಅಡಿಕೆ ತೋಟದ ಜೊತೆಗೆ ಈಗ ಸ್ವಲ್ಪ ಒಂದು ವರ್ಷದಿಂದ ವೀಳ್ಯದೆಲೆ ಹಾಕಿದ್ದೀವಿ ಸರ್ ಸ್ವಲ್ಪ.
ಹ್ಮ್ ಹ್ಮ್.
ಅದು ನನ್ನ ಆಸಕ್ತಿಯಿಂದ ನಾನು ಸ್ವಂತವಾಗಿ ಏನೋ ಒಂದು ಮಾಡ್ತಾ ಇದ್ದೀನಿ ಸರ್.
ಆ ಭಾಗದಲ್ಲಿ ವೀಳ್ಯದೆಲೆ ಬೆಳೆಯೋದಕ್ಕೆ
ಇಲ್ಲ ಸರ್, ನಮ್ಮೂರಲ್ಲಿ ಅಡಿಕೆ ತೋಟನೂ ಮೊದಲನೇ ತೋಟ ನಮ್ಮದೇ.
ನಿಮ್ಮದೇ? ಓಕೆ.
ಈಗ ವೀಳ್ಯದೆಲೆನೂ ಕೂಡ ಪ್ರಾಯೋಗಿಕವಾಗಿ ನಾನು ಹಾಕಿದ್ದೀನಿ, ಅಡಿಕೆ ಗಿಡಕ್ಕೆ ಹಾಕಿದ್ದೀನಿ ಸರ್.
ಹ್ಮ್ ಹ್ಮ್
ಬೇರೆ ಕಡೆ ಎಲ್ಲ ಎಲೆ ಮುಂಡ ಅಂದರೆ ಮುಂಡ ಹಾಕ್ತಾರೆ, ಸಗಸೆ ನುಗ್ಗೆ ಅದನ್ನೆಲ್ಲ ಹಾಕಿ ಮತ್ತೆ ಎಲೆ ಮುಂಡ ಎಬ್ಬರಿಸ್ತಾರೆ.
ಹ್ಮ್ ಹ್ಮ್. ಹೌದು.
ಆದರೆ ನಾನು ಅಡಿಕೆ ತೋಟಕ್ಕೇನೆ ಅಡಿಕೆ ಹೆಂಗಿದ್ರು ಕಳೆ ಬೆಳೆಯುತ್ತೆ ಸರ್, ಅದನ್ನು ಕ್ಲೀನ್ ಮಾಡ್ದಂಗೆ ಆಗುತ್ತೆ, ಮತ್ತು ಅದ್ರ ಜೊತೆಗೇನೆ ವೀಳ್ಯದೆಲೆನೂ ಬೆಳೆಯುತ್ತೆ ಅನ್ನೋ ಒಂದು ಆಸೆ ಪ್ರಾಯೋಗಿಕವಾಗಿ ಮಾಡಿದ್ದೀನಿ ಸರ್.
ಹ್ಮ್ ಹ್ಮ್
ಈಗ ಎರಡು ವರ್ಷದ್ದು ಸ್ವಲ್ಪ ಸಾಧ್ಯವಾದಷ್ಟಕ್ಕೆ ಈಗ ಮನೆ ಖರ್ಚಿಗೆ ಮತ್ತು ಹಬ್ಬ ಹರಿದಿನಗಳಿಗೆ ನಮಗೆ ಸಿಗುತ್ತೆ ಸರ್.
ಹ್ಮ್ ಹ್ಮ್.
ಚೆನ್ನಾಗಿ.
ಅಂದ್ರೆ ಬರೀ ಆದರ್ಶ ಕೃಷಿಕರು, ಆದರ್ಶ ರೈತ ಅಂತ ಕರೆಯೋದಕ್ಕೆ ಇಷ್ಟಪಡುವ ಈ ಸಮಾಜದಲ್ಲಿ ಒಬ್ಬ ಆದರ್ಶ ಕೃಷಿಕಳಾಗಿ ನಿಮ್ಮನ್ನು ನೀವು ತೊಡಸ್ಕೊಂಡಿದ್ದೀರಿ.
ಹ್ಞೂ ಸರ್. ಹ್ಞೂ ಸರ್.
ಅಕ್ಕಪಕ್ಕದವ್ರು ಏನ್ ಇದೆಲ್ಲ ಯಾಕೆ ರಿಸ್ಕು, ಸುಮ್ಮನೆ ಆಯಾಗಿ ಮನೆಗಿರೋದು ಬಿಟ್ಟು ಅಂತ ಅಂದ ದಿನಗಳು ಉಂಟಾ?
ಅಂತ ಅಂದಿದ್ದಾರೆ ಸರ್, ನಮ್ಮ ಮನೆಯವರೇ ಅಂತಾರೆ ಸರ್.
ನಿಮ್ಮ ಉತ್ತರ?
ಇಲ್ಲ, ಇನ್ನು ಏನಾದರೂ ಮಾಡಬೇಕು ಸರ್, ಸುಮ್ಮನೆ ಪ್ರತಿದಿನ ಮನೆ ಕೆಲಸಗಳು ಇದ್ದೇ ಇರುತ್ತೆ, ಅದ್ರ ಜೊತೆಗೆ ಏನಾದರೂ ಒಂದು ವಿಶೇಷವಾಗಿ ಮಾಡಬೇಕು.
ಹ್ಮ್ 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 ಹ್ಮ್.
ಹ್ಞೂ ಈ ಸಿಕ್ಕ ಸಮಯ ಮತ್ತೆ ನಮ್ಗೆ ಇನ್ನೊಂದ್ಸರಿ ಸಿಗಲ್ಲ ಸರ್.
ಒಂದಷ್ಟು ನರ್ಸರಿನೂ ಮಾಡ್ತಾ ಇದ್ದೀರಿ ಅಂತ ಕೇಳ್ಪಟ್ವಿ.
ಮಾಡ್ತೆ ಮಾಡ್ತಾ ಇದ್ದೀನಿ ಸರ್, ಅಡಿಕೆ ಸಸಿ ಮಾಡ್ತಾ ಇದ್ದೀನಿ ಸರ್.
ಓಕೆ. ಹ್ಮ್ ಹ್ಮ್. ಅವನ್ನ ಬೆಳೆಸ್ಬಿಟ್ಟು ಬೇರೆಯವರಿಗೆ ಕೊಡುವಂಥದ್ದು, ಮಾರುವಂಥದ್ದು ಒಳ್ಳೆಯ ದುಡಿಮೆಯ ಒಂದು ಮಾರ್ಗನೂ ಹೌದು, ಜೊತೆಗೆ ಸಮಯದ ಉಪಯೋಗ ಆಗುತ್ತೆ, ಆರೋಗ್ಯದ ದೃಷ್ಟಿಯಿಂದಲೂ ಒಳ್ಳೆಯದು.
ಮಾಡ್ತಾ ಹ್ಞೂ ಸರ್. ಹ್ಞೂ ಸರ್.
ಈಗಿರೋ ಬೆಳೀತಾ ಬೆಳೀತಾ ಸಂಸಾರದ ನೊಗ ಹೊತ್ತು ಸಾಗುವ ನೀವು ನಂತರದಲ್ಲಿ ಒಂದಷ್ಟು ಹವ್ಯಾಸಗಳಾಗಿ ಓದ್ತೀರಿ, ಆಕಾಶವಾಣಿಯ ನಿರಂತರ ಕೇಳುಗರಾಗಿರ್ತೀರಿ.
ಹ್ಞೂ ಸರ್. ಹ್ಞೂ ಸರ್. ಹೌದು ಸರ್.
ಅವಾಗವಾಗ ಆಕಾಶವಾಣಿಯಲ್ಲಿ ತಿಪ್ಪಿರಮ್ಮ ಸಕಲಾಪುರದಟ್ಟಿಯಿಂದ ಕರೆ ಬಂದಿದೆ ಅಂತ ಬರುವ ಮಾತುಗಳನ್ನು ಕೇಳಿದ್ದೇವೆ.
ಹ್ಞೂ ಸರ್.
ನಿಮಗೆ ಆ ಇದರಲ್ಲಿ ಚಿನ್ಮೂಲಾದ್ರಿ ವೇದಿಕೆ ಒಂದು ಪ್ರೋಗ್ರಾಮ್ ಬಹಳ ಬಹುಮಾನ ತಂದ ಪ್ರೋಗ್ರಾಮ್ ಯಾವುದದು?
ಹೌದು ಸರ್. ಅದು ಈ ಆಕಾಶವಾಣಿಲಿ ಈಗ ಒಂದು ನಾಲ್ಕೈದು ವರ್ಷ ಆಗಿರ್ಬೋದು ಸರ್.
ಹ್ಮ್
ಕತೆ ಮುಗಿದಿಲ್ಲ ಅಂತ ಒಂದು ಸರಣಿ ಕಾರ್ಯಕ್ರಮ ಇತ್ತು ಸರ್, ಪ್ರತಿ ಭಾನುವಾರ ಬರೋದು.
ಹ್ಮ್ ಹ್ಮ್
ಅದು ಆಕಾಶವಾಣಿಯಲ್ಲಿ ಬರೋದು. ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆಯ ಕತೆಗಾರರ ಹತ್ರ ಕತೆಗಳನ್ನ ಬರ್ಸಿ ಅದನ್ನ ಮುಕ್ಕಾಲು ಭಾಗವನ್ನ ಪ್ರಸಾರ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಪ್ರಸಾರ ಮಾಡಿದ ಮೇಲೆ ಕೊನೆಯ ಭಾಗದ ಕೇಳುಗರಾದ ನೀವು ಮುಕ್ತಾಯ ಮಾಡಿ ಕಳಿಸ್ರಿ ಅಂತ ಒಂದು ಕ್ವಶನ್ ಮಾರ್ಕ್ ಇಟ್ಟು ನಮ್ಗೆ ಕೇಳುಗರಿಗೆ ಕಳಿಸ್ತಾ ಇದ್ರು.
ಹ್ಮ್
ನನಗೆ ಮೊದಲೇ ಸಾಹಿತ್ಯದ ಬಗ್ಗೆ ಕತೆ ಕವನಗಳನ್ನು ಓದ್ತಾ ಇದ್ದೆ ನಾನು.
ಹ್ಮ್
ಎಲ್ಲೇ ಚಿಕ್ಕ ಚಿಕ್ಕ ಪತ್ರಿಕೆ ಸಿಕ್ಕರು ಚಿಕ್ಕ ವಯಸ್ಸಿಂದ ಓದ್ತಾ ಇದ್ದೆ. ಹಾಗಾಗಿ ನನಗೆ ಆಸಕ್ತಿ ಜಾಸ್ತಿ ಇತ್ತು. ಪ್ರತಿ ವಾರ ಬರೆದು ಹಾಕ್ತಾ ಇದ್ದೆ.
ಹ್ಮ್
ಪ್ರತಿ ವಾರ ಒಂದೊಂದು ಕತೆಗೆ ಮುಕ್ತಾಯನ ಬರ್ದು ಹಾಕ್ತಾ ಇದ್ದೆ. ಒಂದು ಐವತ್ತು ಅರವತ್ತು ಕತೆಗಳು ಬರ್ದು ಹಾಕಿದ್ದೆ ಸರ್.
ಓಕೆ.
ಅದರಲ್ಲಿ ಎರಡು ಕತೆಗಳಿಗೆ ನನ್ನ ಮುಕ್ತಾಯ ಹೊಂದಾಣಿಕೆಯಾಗಿ ಎರಡು ಪ್ರ ಪ್ರಶಸ್ತಿ ಬಂದಿದ್ದು ಸರ್.
ಪ್ರಶಸ್ತಿಗಳನ್ನು ಅಂದ್ರೆ ಯಾರೋ ಬರೆದ ಕತೆಗೆ ಯಾರೋ ಅಂತ್ಯವನ್ನು ಹಾಡಿ ಕ್ಲೈಮ್ಯಾಕ್ಸ್ ಅನ್ನು ಕೊಡೋದಿದೆಯಲ್ಲ, ಒಂದಷ್ಟು ಕಷ್ಟದ ಕೆಲಸ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ನೀವು ಬರೆದಂತಹ ಎರಡು ಕತೆಗಳ ಶೀರ್ಷಿಕೆ ಮತ್ತು ಮುಕ್ತಾಯದ ಒಂದು ಸಾಲನ್ನು ಹೇಳಿ ನೋಡುವ.
ಸರ್, ಇದು ಕುಬ್ಜ ಅಂತ ರೇಣುಕಾ ಪ್ರಕಾಶ್ ಅಂತ ನಮ್ಮ ಇಲ್ಲೇ ಸರ್ಕಾರಿ ಕಾಲೇಜಲ್ಲಿ ಅವರು ಉಪನ್ಯಾಸಕಿಯಾಗಿದ್ದಾರೆ.
ಹಾ. ಹ್ಮ್
ಕುಬ್ಜ ಅಂತ ಅದು ಸೈನ್ಸ್ಗೆ ಸಂಬಂಧಪಟ್ಟಂತ ಒಂದು ಕತೆ ಸರ್. ಅದು ಮುಕ್ತಾಯಕ್ಕೆ ಅವರು ಲಾ ಕೊನೆಯದಾಗಿ ಏನ್ ಪ್ರಯೋಗ ಮಾಡ್ತಾ ಇರ್ತಾನೆ ಒಬ್ಬ
ಹ್ಮ್ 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 ಹೌದು.
ವ್ಯಕ್ತಿ. ಪ್ರಯೋಗ ಮಾಡ್ತಾ ಇರ್ಬೇಕಾದ್ರೆ ಒಂದು ಪ್ರಯೋಗದಲ್ಲಿ ಒಂದು ರಾಸಾಯನಿಕನ ಮಿಕ್ಸ್ ಮಾಡಿದಾಗ ಆ ವ್ಯಕ್ತಿ ಕುಬ್ಜನಾಗಿ ಹೋಗ್ಬಿಡ್ತಾನೆ. ಆ ಕುಬ್ಜನಾಗಿ ಹೋದ್ಮೇಲೆ ಆ ಕುಬ್ಜನ ಈಗ ಗೊತ್ತಾದ್ರೆ, ಈಗ ಅವರ ಶಿಕ್ಷಕಿ ಇರ್ತಾರೆ, ಆ ಸ್ಟೂಡೆಂಟನ ಶಿಕ್ಷಕಿ, ಸ್ಟೂಡೆಂಟು ಪ್ರಯೋಗ ಮಾಡಿರ್ತಾನೆ, ಅದು ಕುಬ್ಜ ಆಗಿ ಒಂದು ಬಾಟಲಲ್ಲಿ ಬಚ್ಚಿಕ್ಕಿರ್ತಾರೆ.
ಹ್ಮ್ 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 ಪ್ರಯೋಗ ಮಾಡ್ತಾ ಚಿಕ್ಕವನಾದ. ಹ್ಮ್ ಹ್ಮ್
ಈಗ ಶಿಕ್ಷಕಿಗೆ ತೊಂದರೆ ಆಗ್ಬಿಡುತ್ತೆ ಅಂತ ಏನ್ ಮಾಡ್ತಾರೆ, ಅವಳು ಮುಚ್ಚಿಡ್ತಾಳೆ ಆ ವಿಷಯನ.
ಹ್ಮ್ ಹ್ಮ್
ಅದರ ಎಂಡಿಂಗ್ ನಾನು ಮಾಡಿದ್ದೆ ಸರ್. ಅದು ಬಹಳ ಆ ಲೇಖಕಿಯವ್ರಿಗೆ ಬಹಳ ಇಷ್ಟ ಆಗಿ ನನ್ನನ್ನು ಈಗಲೂ ಅವ್ರು ನನ್ನನ್ನು ಸಂಪರ್ಕದಲ್ಲಿದ್ದಾರೆ, ಬೆನ್ ತಟ್ಟಿ ಪ್ರೋತ್ಸಾಹಿಸ್ತಾರೆ ಸರ್.
ಓಕೆ. ಏ ಕೊನೆಯ ಸಾಲು ಏನಂತ ಬರೆದ್ರಿ ನೀವು? ಅಂದ್ರೆ ಅದಕ್ಕೆ ಅಂತಿಮ ಹೇಗಾಡಿದೀವಿ?
ಸರ್, ಅದೇ ಇದು ಕಾನೂನು ಅಂತ ಒಂದಿರುತ್ತಲ್ಲ ಸರ್, ಕಾನೂನು ಪ್ರಕಾರ ಅದು ಕೊನೆಗೆ ಅಪರಾಧ.
ಹಾ, ಅಪರಾಧ. ಹಾ.
ಆಮೇಲೆ ಎಷ್ಟು ಎಷ್ಟಿದ್ರು ಮುಚ್ಚಿಟ್ಟ ಸತ್ಯ ಹೊರಗಡೆ ಬರಲೇಬೇಕಲ್ಲ ಸರ್.
ಹ್ಮ್ ಹ್ಮ್ ಮುಚ್ಚಿಡೋದು ಸರಿಯಲ್ಲ, ಏನಾದರೂ ಆಗಲಿ ಪ್ರತಿಫಲ.
ಹಾಗಾಗಿ ಅದು ಕೊನೆಗೆ ಆ ಪೊಲೀಸ್ನವ್ರು ಬಂದು ಪೊಲೀಸ್ನವ್ರು ಬಂದು ಅವಳನ್ನ ಅರೆಸ್ಟ್ ಮಾಡಿ ಮತ್ತೆ ಅದನ್ನ ಮತ್ತೆ ಪ್ರಯೋಗನ ಅದನ್ನ ನಿಲ್ಲಿಸ್ತಾರೆ ಸರ್.
ಓಕೆ. ಹ್ಮ್ ಹ್ಮ್
ಆ ಥರ ಮಾಡೋದನ್ನ
ಅಂದ್ರೆ ಕಾನೂನನ್ನು ಮೀರಿ ಯಾರೂ ತಪ್ಪುಗಳನ್ನು ಮಾಡಬಾರ್ದು ಅನ್ನುವ ಸಂದೇಶವನ್ನು ಕೊಟ್ಟದ್ದು.
ಮಾಡಬಾರ್ದಂತ ಸರ್. ಹ್ಞೂ ಸರ್.
ಬಹುಶಃ ಈಗ ಬರಿತಾ ಬರಿತಾ ನೀವೊಂದಷ್ಟು ಲೇಖನಗಳನ್ನು ಬರೆದ್ರಿ, ಅದೊಂದು ಕೆಲವು ಸಮಾರಂಭಗಳಲ್ಲಿ ಮೆಚ್ಚುಗೆ ಪಡೀತು.
ಹ್ಞೂ ಸರ್. ಹ್ಞೂ ಸರ್.
ಅದಾದ್ಮೇಲೆ ಚಿನ್ಮಾದ್ರಿ ಸಾಹಿತ್ಯ ವೇದಿಕೆ ಸಂಪರ್ಕ ಸಿಕ್ತು.
ಹ್ಞೂ ಸರ್.
ಜೊತೆಗೆ ನೀವು ಕವನಗಳ ಕಡೆಗೆ ವಾಲಿದ್ರಿ, ಕಡಿಮೆ ಪದಗಳಲ್ಲಿ ಒಂದು ಹೆಚ್ಚು ಅರ್ಥ ಕೊಡುವಂತಹದ್ದನ್ನು ಮಾಡ್ತಾ ಹೊರಟ್ರಿ.
ಹ್ಞೂ ಸರ್. ಹ್ಞೂ
ಆ ಕವನಗಳು ನಿಮಗೆ ಹೇಗೆ ಸಂತೋಷ ಅಥವಾ ನಿಮ್ಮನ್ನು ಹೇಗೆ ಪ್ರೋತ್ಸಾಹಿಸಿದ್ವು?
ಸರ್, ಕವನಗಳು ಅಂತ ಅಂದರೆ ನನಗೆ ಕೆಲವೊಂದು ಅನಿಸಿಕೆಗಳನ್ನು ವ್ಯಕ್ತಪಡಿಸೋದಕ್ಕೆ ಲೇಖನಗಳನ್ನು ಬರಿಬೋದು, ಅದೇ ರೀತಿ ಕವನಗಳನ್ನು ಕೂಡ ಬರಿಬೋದು. ನಾನು ಕವನಗಳನ್ನು ಕೆಲವಷ್ಟು ಬೆರಳೆಣಿಕೆಯಷ್ಟೇ ಬರೆದಿರೋದು. ಲೇಖನಗಳು ಬರೆಯೋದಕ್ಕೆ ನಾನು ಭಾಳ ಇಷ್ಟಪಡ್ತೀನಿ ಸರ್.
ಇಷ್ಟಪಡ್ತೀರಿ.
ಹ್ಞೂ ಸರ್.
ಅಂದರೆ ಸುದೀರ್ಘವಾಗಿ ಒಂದು ಕಥೆ ರೂಪದಲ್ಲಿ ಒಂದು ಸಂದೇಶವನ್ನು ಕೊಡುವಂಥದ್ದು.
ಕೊಡ್ಬೋದು ಸರ್.
ಅಂದರೆ ಓದುಗನು ಒಂದಷ್ಟು ಸಮಯವನ್ನು ಅದ್ರ ಜೊತೆ ಕಳಿಬೋದು, ಏನಾದರೂ ಒಂದಷ್ಟು ತಿಳ್ಕೊಳ್ಬೋದು ಅನ್ನುವಂಥದ್ದು ನಿಮ್ಮ ಆಶೆ.
ಹ್ಞೂ ಸರ್. ಹ್ಞೂ ಸರ್.
ಈ ಬರಿತಾ ಬರಿತಾ ಹೊರಟ್ರೆ ಮನೆಯಲ್ಲಿ ನಿಮಗೆ ಒಬ್ಬ ಕೃಷಿಕಳಾಗಿ ಅಥವಾ ಒಬ್ಬ ಸಂಸಾರಸ್ಥ ಗೃಹಿಣಿಯಾಗಿ ಇಷ್ಟೆಲ್ಲ ಕೆಲಸಗಳಲ್ಲಿ ತೊಡಸ್ಕೊಳ್ಳೋದಿಕ್ಕೆ ನಿಮ್ಮ ಮನೆಯವರ ಪ್ರೋತ್ಸಾಹ ಹೇಗಿದೆಯಮ್ಮ?
ಇಲ್ಲ ಸರ್, ಅವ್ರು ನಮಗೆ ಬಹಳ ಸಪೋರ್ಟ್ ಮಾಡ್ತಾರೆ ಸರ್.
ಹ್ಮ್
ಏನಾದರೂ ಮಾಡ್ತೀಯಾ ಮಾಡು, ಆದರೆ ಜಾಸ್ತಿ ಶ್ರಮ ತಗೋಬೇಡ ಅಂತ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಅಂದ್ರೆ ನಿನ್ನ ಆರೋಗ್ಯದ ಇತಿಮಿತಿಯೊಳಗೆ ಸಾಂಸಾರಿಕ ಜವಾಬ್ದಾರಿಯ ಜೊತೆಗೆ ಒಂದಷ್ಟು ಕೆಲಸ ಮಾಡ್ಕೊ, ಅತಿ ಹೆಚ್ಚು ಬೇಡ ಅನ್ನುವಂಥ ಎಚ್ಚರ.
ಅದಕ್ಕೆ ಆರೋಗ್ಯನೂ ಮುಖ್ಯ ಅಲ್ಲ ಹ್ಞೂ ಸರ್, ಮಾಡ್ಕೊ, ನಿನಗೆ ಮನ್ಸಿಗೆ ಏನು ಖುಷಿ ಆಗುತ್ತೋ ಅದನ್ನ ಮಾಡು ಅಂತ ಹೇಳ್ತಾರೆ ಸರ್.
ಹಾಗಾದ್ರೆ ಅದನ್ನ ಮಾಡ್ತಾ ಹೋಗ್ತೀರಿ, ಒಂದಷ್ಟು ಜನ ಮಕ್ಕಳನ್ನು ಕೂರಿಸ್ಕೊಂಡು ಮನೆ ಪಾಠ ಮಾಡ್ತೀರಿ.
ಹ್ಞೂ ಸರ್. ಹ್ಞೂ
ಮನೆ ಪಾಠ ಮಾಡಬೇಕು ಅನ್ನೋ ಕಲ್ಪನೆ ಬಂದದ್ದು ಹೇಗೆ?
ಸರ್. ನನಗೆ ಅದು ಭಾಳ ಮುಖ್ಯ ಸರ್, ಭಾಳ ಇಷ್ಟ ನನಗೆ ಆ ಪ್ರಶ್ನೆ.
ಹ್ಮ್
ನಾನು ನಾನು ಓದ್ಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಇಬ್ಬರು ಓದಿರಲಿಲ್ಲ ಸರ್.
ಹ್ಮ್
ನಾನು ಇಷ್ಟು ನಾನು ಸ್ವಲ್ಪ ನಾಲ್ಕು ಜ್ಞಾನ ಸರ್, ಅಕ್ಷರದ ಜ್ಞಾನ ನನ್ನ ತಲೆ ಒಳಗಿದೆ ಅಂದರೆ ನನಗೆ ಹೇಳ್ಕೊಟ್ಟಿದ್ದು ನನ್ನ ಅಕ್ಕಪಕ್ಕದ ಮನೆಯವರು, ಶಿಕ್ಷಕರು ಶಾಲೆಯಲ್ಲಿ ಹೇಳ್ಕೊಡ್ತಾ ಇದ್ರು ಸರ್.
ಹ್ಮ್ ಓಕೆ.
ಆದರೆ ಅದನ್ನ ಹೆಚ್ಚಾಗಿ ಮನೆಯಲ್ಲಿ ಮುಖ್ಯ ಅಲ್ಲ ಸರ್ ವಾತಾವರಣ, ಶಿಕ್ಷಣದ ವಾತಾವರಣನೇ ಇಲ್ಲ.
ಹ್ಮ್
ಅಪ್ಪ ಅಮ್ಮ ಇಬ್ಬರು ಅವಿದ್ಯಾವಂತರ ಹಂಗಾಗಿರೋದ್ರಿಂದ ನನಗೆ ಎದುರುಗಡೆ ಮನೆ ಅಕ್ಕ ಒಂದ್ ಸ್ವಲ್ಪ ಹೇಳ್ಕೊಟ್ರು, ಅವ್ರು ಹಿಂದಿ ಹೇಳ್ಕೊಟ್ರು ನನಗೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಕೆಲವು ಕೆಲವರು ನನ್ನ ಗೆಳತಿಯರು ನನ್ಗೆ ಇಂಗ್ಲೀಷ್ ಹೇಳ್ಕೊಟ್ರು.
ಹೇಳ್ಕೊಟ್ರು.
ಹ್ಮ್ ಹಾಗಾಗಿ ನನಗೆ ಅದು ಈಗಲೂ ನನ್ನ ಮನಸ್ಸಿಗೆ ಎಷ್ಟು ಚೆನ್ನಾಗಿ ಹೇಳ್ಕೊಟ್ರಲ್ಲ, ನಾನು ಯಾರಿಗಾದ್ರೂ ನನ್ಗೆ ಗೊತ್ತಿರೋದನ್ನ ಹೇಳ್ಕೊಡ್ಬೇಕಂತ ಎಲ್ಲ.
ಓಕೆ. ಹ್ಮ್
ನಾನು ಓದ್ಬೇಕಾದ್ರೂ ಪಿ ಯು ಸಿಯಿಂದನೂ ನಾನು ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದೀನಿ ಸರ್.
ಪಾಠ ಮಾಡ್ತಾನೆ ಹೋಗ್ತಾ ಇದ್ದೆ.
ಹ್ಞೂ ಸರ್.
ಅಲ್ಲಿಯ ಆ ಭಾಗದ ಮಕ್ಕಳು ನಿಮ್ಮನ್ನ ಮನೆಗೆ ಬಂದಾಗ, ಈಗ ಶಾಲೆಯಲ್ಲಿದ್ದರೆ ಟೀಚರ್ ಅಂತ ಕರೀತಾರೆ, ಅಪ್ಪ ಅಮ್ಮ ಹೇಳ್ಕೊಟ್ರೆ ನಮ್ಮಪ್ಪ ಅಮ್ಮ ನನಗೆ ಹೇಳ್ಕೊಟ್ರು, ನಿಮ್ಮನ್ನು ಯಾವ ರೀತಿ ಸಂಬೋಧಿಸ್ತಾರೆ, ಯಾವ ರೀತಿ ಇಷ್ಟಪಡ್ತಾರೆ?
ಹ್ಞೂ ಹ್ಞೂ ಸರ್, ನಮ್ಮದು ಹಳ್ಳಿ ಆಗಿರೋದ್ರಿಂದ ನಾವೆಲ್ಲ ಸ ಎಲ್ಲ ವ್ಯಕ್ತಿಗಳನ್ನ ಎಲ್ಲ ಒಂದು ಜಾತಿ ಭೇದ ಇಲ್ಲದೆ ಸಂಬಂಧಿಕರ ಥರನೇ ನೋಡ್ತೀವಿ ಸರ್.
ಹ್ಮ್ ಓಕೆ.
ಹಾಂ, ನಾವು ಅತ್ತೆ ಮಾವ ಅಣ್ಣ ತಮ್ಮ ಅನ್ನೋದು ಅದೇ ಸರ್.
ಹ್ಮ್ ಅಲ್ಲ, ಮಕ್ಕಳೆಲ್ಲ ನಿಮ್ಮನ್ನ ಅಕ್ಕ ಅಂತಾರ?
ಈಗ ನನಗೆ ಕೆಲವೊಂದು ಸಂಬಂಧಗಳ ಥರ ನಾವು ಮಾಡಿದಾಗ ನನ್ನನ್ನು ಕೆಲವರು ಅತ್ತೆ ಅಂತಾರೆ, ಕೆಲವರು ಅಮ್ಮ ಅಂತಾರೆ, ಅಷ್ಟೇ.
ಹ್ಮ್ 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 ಅಮ್ಮ ಅಂತ.
ಆಂಟಿ ಅನ್ನೋದನ್ನ ಜಾಸ್ತಿ ನಾನು ಬಳಸೋದು ಇಷ್ಟ.
ಈಗ ನೀವು ಮನೆ ಪಾಠ ಮಾಡಿದ್ದ ನೆನಪು ಉಳಿಬೇಕು ಅನ್ನುವಂಥ ಯಾವುದಾದ್ರೂ ಒಂದು ಘಟನೆ, ಅಂದರೆ ನಾನು ಕಲಿಸಿದಂತಹ, ಅಂದ್ರೆ ಮನೆಯಲ್ಲಿ ಹೇಳ್ಕೊಟ್ಟಂಥ ಒಬ್ಬ ವಿದ್ಯಾರ್ಥಿ ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅನ್ನುವಂಥ ನೆನಪಿದ್ರೆ ಹಂಚ್ಕೊಳ್ಳಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಹಾಂ ಸರ್, ಇದೆ ಸರ್. ನಾನು ಪಿ ಯು ಸಿ ಅಥವಾ ಡಿಗ್ರಿ ಓದಬೇಕಾದ್ರೇ ಇದು ಪೃಥ್ವಿ ಅಂತ ಸರ್, ಅವನು ಭಾಳ ಹೇಳ್ಕೊಡ್ತಾ ಇದ್ದೆ.
ಹ್ಮ್ ಹ್ಮ್
ಪಿ ಯು ಸಿವರೆಗೂ ಓದಿದೆ, ನನ್ನ ಟಚಲ್ಲಿದ್ದ.
ಹ್ಮ್ ಹ್ಮ್
ಈಗ ಅವನು ಇಂಜಿನಿಯರ್ ಆಗಿದ್ದಾನೆ, ಬೆಂಗಳೂರಲ್ಲಿದ್ದಾನೆ ಸರ್.
ಓಕೆ.
ಮೊನ್ನೆ ಅಮ್ಮರ ಊರಿಗೆ ಹೋದಾಗ ಜಾತ್ರೆಯಲ್ಲಿ ಹೋಗಿದ್ದೆ, ಅವನು ಹೆಂಗೋ ಸಿಕ್ ಮನೆ ಹತ್ರ ಬಂದಿದ್ದ.
ಹ್ಮ್ ಹ್ಮ್ ಹ್ಮ್
ಅಕ್ಕ ಚೆನ್ನಾಗಿದ್ದೀರಾ, ನಮಸ್ಕಾರ, ಬರ್ರಿ ನಾನು ಕಾರ್ ತಗೊಂಡಿದ್ದೀನಿ, ಈಗ ನಾನು ಇಂಜಿನಿಯರ್ ಆಗಿದ್ದೀನಿ, ಬರ್ರಿ ಒಂದು ರೌಂಡ್ ಹೋಗ್ಬರೋಣ ಬಾ ಅಕ್ಕ ನಿನ್ ಜೊತೆಗೆ ಅಂದ್ರಲ್ಲ, ಅದಕ್ಕಿಂತ ಖುಷಿ ಇನ್ನೇನಿಲ್ಲ ಸರ್ ನನಗೆ.
ಓಕೆ. ಹಾಂ ಓಕೆ. ಅಂದರೆ ನಮ್ಮ ನಮ್ಮ ಒಂದು ಜ್ಞಾನ ಯಾವುದೋ ಒಂದು ಮಗುವಿಗೆ ಸಂಸ್ಕಾರವನ್ನು ಕೊಡ್ತು, ಅವನು ಇಂಜಿನಿಯರು ಅನ್ನೋದಕ್ಕಿಂತ ಆ ಬಾಂಧವ್ಯವನ್ನು ಉಳಿಸ್ಕೊಂಡು ನೆನಪು ಮಾಡ್ಕೊಂಡು ನಿಮ್ಮನ್ನು ಮನೆಯವ್ರ ಥರ ಕೂರಿಸ್ಕೊಂಡು ಹೋದಾಗ ಭಾಳ ಖುಷಿ ಅನಿಸುತ್ತೆ.
ಹ್ಞೂ ಸರ್. ಹಾಂ ಹಾಂ ಸರ್, ಖುಷಿ ಆಗುತ್ತೆ. ಈಗಲೂ ಅವರೆಲ್ಲ ನಮಗೆ, ಅವರು ಈಗ ಹೇಳ್ತಿದ್ದಾನೆ ಸರ್, ನಿನ್ಗೇನಾದರೂ ಮಕ್ಳಿಗೆ ಏನಾದರೂ ಬುಕ್ಸ್ ಬೇಕಿದ್ರೆ ನಾನು ಕೊಡಿಸ್ತೀನಿ ಅಕ್ಕ ಅಂತ ಫೋನಲ್ಲಿ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಸರ್ ಎಲ್ಲ.
ಹ್ಮ್ ಹ್ಮ್. ಹಾಗಾದರೆ ನಾವು ನಮಗೆ ಬಂದಂತಹ ಯಾವುದೋ ಒಂದು ಸಂದರ್ಭ, ಸನ್ನಿವೇಶ, ಆಮೇಲೆ ದಾನದ ಗುಣ ಯಾವತ್ತೂ ಫೇಲ್ ಆಗಲ್ಲ ಅಂತಂತೀರಿ?
ಇಲ್ಲ ಸರ್, ಫೇಲ್ ಆಗೋದಿಲ್ಲ ಸರ್ ಯಾವತ್ತು.
ಹ್ಮ್
ನಾವು ಕೊಟ್ಟಷ್ಟು ನಮಗೆ ಹೆಚ್ಚು ಹೆಚ್ಚಾಗುತ್ತೆ ಸರ್, ಜ್ಞಾನ ಆಗಲಿ ಸಂಪತ್ತಾಗಲಿ.
ಹೆಚ್ಚಾಗ್ತಾ ಹೋಗ್ತದೆ. ಓಕೆ.
ಒಂದು ಸಮಯ ಆದರೂ ಕೂಡ ನಾವು ಕೊಟ್ಟಷ್ಟು ಆದರೆ ಎರಡರಷ್ಟು ನಮಗೆ ಒಳ್ಳೇದಾಗತ್ತೆ ಸರ್ ಅದು.
ಮನೆ ಪಾಠನೂ ಮಾಡ್ತೀರಾ, ಮನೆ ಕೆಲಸನೂ ಮಾಡ್ತೀರಾ, ಆ ಶಾಲೆಯಲ್ಲಿ ಹೋದ ಮಕ್ಕಳಿಗೆ ಕ್ರೀಡೆಗಳು ಅವು ಇವು ಬೇರೆ ಬೇರೆ ಊರಲ್ಲಿ ನಡೀತವೆ ಅಂದರೆ ನೀವು ಅಲ್ಲಿಗೂ ಸಹ ಜೊತೆಗೆ ಹೋಗ್ತೀರಾ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಇದು ಹೇಗೆ ನಿಮಗೆ ಒಂದು ಸ್ಫೂರ್ತಿ ಆಯಿತು?
ಸರ್ ಅವಕಾಶ ಸರ್, ಎಲ್ಲರಿಗೂ ಅವಕಾಶ ಸಿಗಲ್ಲ ಸರ್. ಈಗ ನನಗೆ ಅವಕಾಶ ಆವಾಗ ಕಡಿಮೆ ಇದ್ದು, ನಾನು ನನಗೆ ನಂತರ ಮಕ್ಕಳು ಇಲ್ಲ, ಈಗ ಎಲ್ಲ ಅವಕಾಶಗಳು ಇದಾವೆ ನಮಗೂ.
ಹ್ಮ್ ಹ್ಮ್
ಈಗ ಎಲ್ಲೋ ಬೇಕಿದ್ರೆ ಹೋಗ್ಬೋದು ಸರ್.
ಹ್ಮ್ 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 ಶಾಲೆಯವರು ಅವಕಾಶ ಕೊಡ್ತಾರೆ, ಮನೆಯವರು ಪರ್ಮಿಷನ್ ಕೊಡ್ತಾರೆ.
ಈಗ ಕೊಡ್ತಾರೆ ಸರ್. ಶಾಲೆಯವರು ಕೂಡ ನನ್ ಕರೆದು ಸನ್ಮಾನ ಮಾಡಿದ್ದಾರೆ ನಮ್ಮೂರಲ್ಲೆಲ್ಲ ಸರ್.
ಹ್ಮ್ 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 ಅಂದ್ರೆ ವಿದ್ಯೆ ಅನ್ನುವಂಥದ್ದಕ್ಕೆ ಹಂಚ್ತೀವಿ ಅಂತ ಹೊರಟ್ರೆ ಎಲ್ಲ ಕಡೆನೂ ಸ್ವಾಗತ ಇರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ.
ಇರುತ್ತೆ ಸರ್. ಹ್ಞೂ ಸರ್.
ಈಗ ಹೊರಟು ಈ ಥರದೆಲ್ಲ ಸೇವೆಗಳನ್ನು ಮಾಡ್ತಾ ಮಾಡ್ತಾ ಜೊತೆಗೆ ಕವನವನ್ನು ಕಟ್ತಾ ಹೊರಟಿದ್ದಕ್ಕೆ ಮತ್ತೊಂದಷ್ಟೇನೋ ಬರಿಬೇಕು ಅಂತ ಸ್ಫೂರ್ತಿ ಆಯಿತು.
ಹ್ಞೂ ಸರ್. ಹ್ಞೂ ಸರ್.
ಇವತ್ತು ಸಹ ನೀವು ಒಬ್ಬ ಆಕಾಶವಾಣಿಯ ಕೇಳುಗರಾಗಿ, ಶ್ರೋತೃಗಳಾಗಿ ಬಹಳಷ್ಟು ಹೆಸರನ್ನು ಮಾಡಿದ್ದೀರಿ.
ಹ್ಞೂ ಸರ್.
ನೀವು ಬರೆದ ಕವನಗಳಲ್ಲಿ ಒಂದು ನಿಮ್ಮ ಮೆಚ್ಚಿನ ಕವನ ನಮ್ಮ ಪ್ರೇಕ್ಷಕರಿಗಾಗಿ ಹೇಳಿ.
ಆಯಿತು ಸರ್, ಹೇಳ್ತೇನೆ.
ನಿಮ್ಮ ಕವನದ ಶೀರ್ಷಿಕೆ?
ಹ್ಞೂ ಸರ್. ಸರ್ ಇದು ನನ್ನ ಮಕ್ಕಳಿಗೋಸ್ಕರನೇ. ಈಗೇನು ಈಗ ಹರಿಯದಲ್ಲಿ ಇರ್ತಾರಲ್ಲ ಸರ್, ಅವ್ರ ಮಕ್ಕಳನ್ನ ಒಂದು ಮನಸ್ಸನ್ನ ನನಗೆ ಗಮನದಲ್ಲಿ ಇಟ್ಕೊಂಡು ಬರ್ದಿದ್ದೆ.
ಹ್ಞೂ, ಓಕೆ. ಹ್ಞೂ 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 ಹ್ಞೂ
ಹೇಳ್ತೀನಿ ಸರ್. ಹರೆಯದ ಕನಸು. ಹರೆಯ ಸೋನೆ ಮಳೆ, ಮುಂಗಾರಿನ ಮಳೆ, ಜೀವನ ಸುಗಂಧ ಭರಿತ ಸುಂದರ ಇಳೆ. ಹರೆಯ ಸೋನೆ ಮಳೆ, ಮುಂಗಾರಿನ ಮಳೆ, ಜೀವನ ಸುಗಂಧ ಭರಿತ ಸುಂದರ ಇಳೆ. ಹುಮ್ಮಸ್ಸು ಉತ್ಸಾಹ ಲವಲವಿಕೆ ಈ ಹರೆಯದಲ್ಲೇ, ಒಂದೇ ರೂಪ ನೂರು ಮಾತು ಹೇಳುತ್ತಿಹುದು ಕನ್ನಡಿಯಲಿ. ಹುಮ್ಮಸ್ಸು ಉತ್ಸಾಹ ಲವಲವಿಕೆ ಈ ಹರೆಯದಲೆ, ಒಂದೇ ರೂಪ ನೂರು ಮಾತು ಹೇಳುತ್ತಿಹುದು ಈ ಕನ್ನಡಿಯಲೆ. ನರನಾಡಿಗಳಲ್ಲಿ ಬಿಸಿ ರಕ್ತದ ಹರಿವು ಸಾಧ್ಯವಾಗದೇ ಇರದು ಮನಸ್ಸದ್ದಲ್ಲಿ ಎಲ್ಲವೂ. ನರನಾಡಿಗಳಲ್ಲಿ ಬಿಸಿ ರಕ್ತದ ಹರಿವು ಸಾಧ್ಯವಾಗದೇ ಇರದು ಮನಸ್ಸಿದ್ದಲ್ಲಿ ಎಲ್ಲವೂ. ಹರೆಯದ ಕನಸಲಿ ಗಗನಕ್ಕೆ ಹಾರಬಲ್ಲೆ, ಗೆಳತಿಗೆ ಚಂದ್ರ ಚುಕ್ಕಿಗಳ ಹೊತ್ತು ತರಬಲ್ಲೆ. ಹರೆಯದ ಕನಸಲಿ ಗಗನಕ್ಕೆ ಹಾರಬಲ್ಲೆ, ಗೆಳತಿಗೆ ಚಂದ್ರ ಚುಕ್ಕಿಗಳ ಹೊತ್ತು ತರಬಲ್ಲೆ. ಹುಚ್ಚುಕೋಡಿ ಮನಸ್ಸು ಇದು ಹದಿನಾರರ ವಯಸ್ಸು. ಹುಚ್ಚುಕೋಡಿ ಮನಸ್ಸು ಇದು ಹದಿನಾರರ ವಯಸ್ಸು. ಇದು ನಿಜ ನಿಜವೆಂದು ಹೇಳುತ್ತಿಹವು ಎಲ್ಲ ಮನಸ್ಸು. ಸ್ನೇಹ ಪ್ರೀತಿ ಪ್ರೇಮ ಪಕ್ವವಾಗುವು ಹರೆಯದಲೆ. ಸ್ನೇಹ ಪ್ರೀತಿ ಪ್ರೇಮ ಪಕ್ವವಾಗುವವು ಹರೆಯದಲೆ. ಸಿಕ್ಕರೆ ಉತ್ತಮ ಮಾರ್ಗದರ್ಶನ ಆಗುವುದು ಸುಂದರ ಶಿಲೆ. ಸಿಕ್ಕರೆ ಉತ್ತಮ ಮಾರ್ಗದರ್ಶನ ಆಗುವುದು ಸುಂದರ ಶಿಲೆ.
ಅಂದರೆ ನಿಮ್ಮ ಕವನದ ಶೀರ್ಷಿಕೆ ಹರೆಯದ ಕನಸು.
ಹ್ಞೂ ಸರ್.
ಹರೆಯದಲ್ಲಿ ಇರುವಂಥವರು ಸ್ನೇಹ, ಪ್ರೀತಿ, ಪ್ರೇಮ ಆ ಹುಚ್ಚು ಹೊಳೆಯಲ್ಲಿ ಆ ಹರಿದು ಹೋಗೋದಕ್ಕಿಂತ ಒಂದು ಒಳ್ಳೆ ಮಾರ್ಗದರ್ಶನ ಸಿಕ್ಕರೆ ಒಂದು ಶಿಲೆಯಾಗಬಲ್ಲರು ಅನ್ನುವಂಥ ಸಂದೇಶವನ್ನು ಕೊಟ್ಟಿದ್ದೀರಿ.
ಆಗುತ್ತೆ ಸರ್. ಹ್ಞೂ ಸರ್.
ಆ ಈ ಈ ಹೊತ್ತಿನ ಹರೆಯದ ಪ್ರಪಂಚಕ್ಕೆ ನೀವು ಒಬ್ಬ ಶಿಕ್ಷಕಿಯಾಗಿ, ಒಬ್ಬ ಮನೆ ಪಾಠ ಮಾಡ್ತಾ ಮನೆಯಲ್ಲಿ ಮಕ್ಕಳ ಥರ ತಿದ್ದುತ್ತಾ ನಿಮ್ಮ ಒಡಲಲ್ಲಿ ಹುಟ್ಟಿದ ಮಕ್ಕಳಂತೆ ಪ್ರೀತಿಸುವಂಥ ಮಕ್ಕಳೇನು ಇವತ್ತಿನ ಕಾರ್ಯಕ್ರಮ ನೋಡ್ತಾ ಇದ್ದರೆ, ಕೇಳ್ತಾ ಇದ್ದರೆ ನಿಮ್ಮ ಸಂದೇಶ ಏನಮ್ಮ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್, ನನ್ನ ಸಂದೇಶ ಮಕ್ಕಳಿಗೋಸ್ಕರನೇ ಮತ್ತೆ ಈಗ ಅಂತ ಹೇಳಿದರೆ ಸರ್, ಮೊದಲು ನೀವು ತಂದೆ ತಾಯಿಗಳಿಗೆ ಗೌರವ ಕೊಡ್ರಿ.
ಹ್ಮ್
ಮನೆಯಲ್ಲಿ ಹೆಚ್ಚು ಒಂದು ಹೊಂದಾಣಿಕೆಯಿಂದ ಇರಿ.
ಹ್ಮ್
ಅಜ್ಜಿ ತಾತನ ಪ್ರೀತಿ, ಅಪ್ಪ ಅಮ್ಮನ ಪ್ರೀತಿ, ಅಕ್ಕ ತಂಗಿಯರ ಬಾಂಧವ್ಯ, ಜೊತೆ ಜೊತೆಯಾಗಿ ಆಡ್ತಾ ಇರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಅದೇ ಮುಂದೆ ನಿಮಗೆ ಒಂದು ಒಳ್ಳೆಯ ಒಂದು ವ್ಯಕ್ತಿತ್ವ ರೂಪಿಸ್ಕೊಳ್ಳೋದಕ್ಕೆ ದಾರಿಯಾಗುತ್ತೆ ಸರ್.
ಒಳ್ಳೆಯದಾಗುತ್ತೆ, ದಾರಿ ಆಗುತ್ತೆ. ಹಾಗಾದರೆ ಮತ್ತೊಂದು ಕವನವನ್ನು ವಾಚನ ಮಾಡಿ ಮೇಡಮ್.
ಆಯಿತು ಸರ್, ಹೇಳ್ತೇನೆ.
ಈ ಕವನದ ಶೀರ್ಷಿಕೆ
ಹಾಂ ಸರ್. ಸರ್, ಈ ಕವನದ ಶೀರ್ಷಿಕೆ ನಾ ಬರದೆ ಒಂದು ಕವನ ಅಂತ ಸರ್.
ಒಂದು ಕವನ. ಓಕೆ.
ನಾ ಬರದೆ ಒಂದು ಕವನ ನನ್ನವರ ಮನವ ಅರಿಯಲೇ ಇಲ್ಲ. ನಾ ಬರೆದೆ ಚಂದದ ಒಂದು ಕವನ ನನ್ನವರ ಮನವ ಅರಿಯಲೇ ಇಲ್ಲ. ನೆಲ, ನಾಡು, ರೈತ, ಬೆಳೆ ಇದರ ಬಗ್ಗೆ ಬರೆದೆ ಕವನ. ನೆಲ, ನಾಡು, ರೈತ, ಬೆಳೆ ಇದರ ಬಗ್ಗೆ ಕವನ ಬರೆದೆ. ಅವುಗಳ ಅಳಿವು ಉಳಿವಿಗೆ ಯೋಚಿಸಲೇ ಇಲ್ಲ. ಅವುಗಳ ಅಳಿವು ಉಳಿವಿಗೆ ಯೋಚಿಸಲೇ ಇಲ್ಲ. ಭವಿಷ್ಯದ ಜಗದ ಕಲ್ಪನೆಯಲ್ಲಿ ಒಂದು ಕವನ ಗೀಚಿದೆ. ಭವಿಷ್ಯದ ಜಗದ ಕಲ್ಪನೆಯಲ್ಲಿ ಒಂದು ಕವನ ಗೀಚಿದೆ. ಆದರೆ ಜಗವ ನಾನೆಷ್ಟು ಹಾಳು ಮಾಡಿದ್ದೇನೆ ನನಗೆ ಅರಿವೇ ಇಲ್ಲ. ಆದರೆ ಜಗವ ನಾನೆಷ್ಟು ಹಾಳು ಮಾಡಿದ್ದೇನೆ ನನಗೆ ಅರಿವೇ ಇಲ್ಲ. ಹಸಿರೇ ಉಸಿರು, ಜಲವೇ ಅಮೃತ, ಹೀಗೆ ಬಣ್ಣಿಸಿ ಕವನ ಬರದೆ. ಹಸಿರೇ ಉಸಿರು, ಜಲವೇ ಅಮೃತ, ಹೀಗೆ ಬಣ್ಣಿಸಿ ಕವನ ಬರದೆ. ಆದರೆ ಹಸಿರಿನ ಉಸಿರಿಗೆ ಜಲದ ಜೀವಕ್ಕೆ ಆದ ಹಾನಿಯನ್ನ ಗಮನಿಸಲೇ ಇಲ್ಲ. ಹಸಿರಿನ ಹಸಿರಿನ ಉಸಿರಿಗೆ ಜಲದ ಜೀವಕ್ಕೆ ಆದ ಹಾನಿಯನ್ನ ಗಮನಿಸಲೇ ಇಲ್ಲ. ನನ್ನೂರು, ನನ್ನ ನೆಲ, ನನ್ನ ಜನ ಚಂದದಿ ಕವನ ಬರದೆ. ಆಧುನಿಕತೆಯ ಹೆಸರಲ್ಲಿ ಅನ್ನವಿಕ್ಕುವ ಭೂಮಿಯ ಹಣದ ಆಸೆಗೆ ಮಾರಿ ಬಿಕಾರಿಯಾಗುವ ನನ್ನವರನ ಎಚ್ಚರಿಸಲೇ ಇಲ್ಲ. ಹಣದ ಆಸೆಗೆ ಮಾರಿ ಬಿಕಾರಿಯಾಗುವ ನನ್ನವರನ ಎಚ್ಚರಿಸಲೇ ಇಲ್ಲ. ಮೋಹದ ಮೋಸದ ಸುಳಿಯಲ್ಲಿ ಅಜ್ಞಾನದ ಬಲೆಯಲ್ಲಿ ಸಿಲುಕಿದ ನನ್ನವರನ ಎಚ್ಚರಿಸಲೇ ಇಲ್ಲ, ನಾ ಎಚ್ಚರಿಸಲೇ ಇಲ್ಲ. ಧನ್ಯವಾದ ಸರ್.
ನಾ ಬರೆದ ಒಂದು ಕವನ ಯಾವ ಸಂದೇಶವನ್ನು ಸಮಾಜಕ್ಕೆ ಕೊಡಬಯಸ್ತದಮ್ಮ?
ಸರ್, ಈಗಿನ ಕಾಲದಲ್ಲಿ ನಾವು ರೈತರು ಅಂತ ಹೇಳ್ತೀವಲ್ಲ ಸರ್, ರೈತರು ಏನ್ ಮಾಡ್ತಿದ್ದೀವಿ ಅಂದ್ರೆ ನಾವು ಇರೋ ಒಂದು ಒಂದಷ್ಟು ಭೂಮಿಯನ್ನೇ ಆ ಹೈವೇ ಹೈವೇಗಾಗಿ, ಸೋಲಾರ್ಗಾಗಿ ಇಲ್ಲ ಅದನ್ನ ನಾವು ಸದ್ಯಕ್ಕೆ ದುಡ್ಡಿನ ಆಸೆಗೆ ಮಾರ್ತಾ ಇದ್ದೀವಿ ಸರ್.
ಹ್ಞೂ ಮಾಡ್ತಾ ಇದ್ದೀವಿ.
ಆ ದುಡ್ಡು ಈಗ ಒಂದ್ ವರ್ಷ ಇರುತ್ತೆ, ಸ್ವಲ್ಪ ದಿನ ಇರುತ್ತೆ ಸರ್ ಅಷ್ಟೇ.
ಹ್ಞೂ
ಆದ್ರೆ ನಾವು ನಮ್ಮ ಮಕ್ಕಳಿಗೆ ನಮ್ಮ ಮಕ್ಕಳಿಗೆ ಬಿಡ್ರಿ, ನಮ್ಮ ಮಕ್ಕಳಿಗೆ ಬೇಡ, ನಮ್ಮ ಮಕ್ಕಳಿಗಾದ್ರೂ ಒಂದಷ್ಟು ಆ ಹಣ ಇರುತ್ತೆ ಸರ್, ಇರಲ್ಲ.
ಹ್ಞೂ
ಆ ಹಣ ಸ್ವಲ್ಪ ದಿನಕ್ಕೆ ಖರ್ಚಾಗೋಗ್ಬಿಡುತ್ತೆ, ಎಲ್ಲೋಗುತ್ತಾ ಗೊತ್ತಿಲ್ಲ.
ಹ್ಞೂ
ಆದ್ರೆ ಆ ಭೂಮಿಯನ್ನ ಈಗ ಮತ್ತೆ ಕೊಂಡ್ಕೋಬೇಕಂದ್ರೆ ಸರ್ ಆಗದೇ ಇಲ್ಲ ಸರ್.
ಆಗದೇ ಇಲ್ಲ.
ಸಾಮಾನ್ಯ ಒಂದು ಕುಟುಂಬಕ್ಕೆ ಸಾಧ್ಯವಿಲ್ಲದ ಮಾತು.
ಹ್ಞೂ ಹ್ಞೂ
ಹಾಗಾಗಿ ಆ ರೈತರ ಆ ಭೂಮಿಯನ್ನ ಉಳಿಸ್ಕೊಳ್ರಿ ಅಂತ ನಾನು ಕವನಗಳ ಮೂಲಕ ಹೇಳ್ತೀನಿ ಸರ್ ಅಷ್ಟೇ.
ಒಂದು ಕಳಕಳಿಯ ಮನವಿ. ಖಂಡಿತ. ಅಂದರೆ ಭೂಮಿ ಯಾವುದೋ ಹಣದ ಆಸೆಗೋ ಸದ್ಯದ ಒಂದು ತೃಪ್ತಿಗಾಗಿ ಹಣಕ್ಕಾಗಿ ಮಾರ್ಕೊಂಡ್ರೆ ಮತ್ತೆ ಮತ್ತೆ ಅದನ್ನು ಗಳಿಸೋದಕ್ಕೆ ಭಾಳ ಕಷ್ಟ ಇದೆ.
ಹ್ಞೂ ಸರ್, ಭಾಳ ಕಷ್ಟ ಇದೆ ಸರ್.
ಹಿರಿಯರು ಮಾಡಿಟ್ಟಂಥ ಆಸ್ತಿಯನ್ನು ನಾವು ಸಂರಕ್ಷಣೆ ಮಾಡೋದ್ರ ಮೂಲಕ ನಾವು ಮುಂದಿನವರಿಗೆ ಬಿಟ್ಟು ಹೋದರೆ ಅದು ಒಳ್ಳೆಯ ಸಂದೇಶ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಅಂದರೆ ರೈತರು ಈ ಹೊತ್ತು ಒಂದಷ್ಟು ಎಚ್ಚೆತ್ತುಕೊಳ್ಬೇಕಾಗಿದೆ.
ಹ್ಞೂ ಸರ್,
ಯಾವುದೇ ಒಂದು ಆಮಿಷಕ್ಕೆ ಬಲಿಯಾಗಿ ಹಣದಾಸೆಗೆ ಭೂಮಿಯನ್ನು ಮಾರುವುದಕ್ಕಿಂತ ಅದನ್ನು ನಿಮ್ಮ ಉತ್ಪನ್ನಗಳಿಗೆ ಮತ್ತು ಪರಿಸರದ ಕಾಳಜಿಗಾಗಿ ಉಳಿಸಿ ಬೆಳೆಸ್ರಿ ಅನ್ನುವಂಥ ಆಶಯದೊಂದಿಗೆ ನಾವೆಲ್ಲ ರೈತರಿಗೆ ಒಂದು ಶುಭವನ್ನು ಕೋರೋಣ.
ಹ್ಞೂ ಸರ್,
ಈ ಶ್ರಾವಣದ ಈ ಶು ಶುಭ ದಿನಗಳಲ್ಲಿ ಈ ಬದುಕು ಹಸನಾಗಲಿ, ಎಲ್ಲರಿಗೂ ನಾಗರ ಪಂಚಮಿ ಶುಭಾಶಯಗಳನ್ನು ಹೇಳ್ತಾ ಈ ಹೊತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಬಳಗದ ಕರೆಗೆ ಹೋಗೊಟ್ಟು ಮನದಾಳದ ಮಾತುಗಳನ್ನು ಹೇಳೋದ್ರ ಮೂಲಕ ನಿಮ್ಮ ಕವನಗಳನ್ನು ವಾಚಿಸಿದ್ದೀರಿ ಮೇಡಮ್.
ಹ್ಞೂ ಸರ್.
ನಿಮಗೆ ನಮ್ಮ ಬಿಸಿ ಸುದ್ದಿ ವಾಹಿನಿ ಬಳಗದ ಪರವಾಗಿ ಹೃದಯಪೂರ್ವಕ ವಂದನೆಗಳು.
ಸರ್, ತಮಗೂ ಕೂಡ ಒಂದು ಅವಕಾಶ ಕೊಟ್ಟು ನಮಗೆ ಒಂದೆರಡು ಮಾತುಗಳನ್ನು ಆಡಿ ತಮ್ಮ ನಮ್ಮ ಅನಿಸಿಕೆಗಳನ್ನು ಹೇಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಿಮಗೂ ಕೂಡ ಎಲ್ಲರಿಗೂ ಧನ್ಯವಾದ sir.
Thank you madam. ಪ್ರೇಕ್ಷಕರೇ, ಮುಂದಿನ ವಾರ ಮತ್ತೊಬ್ಬ ಕವಿ ಮಿತ್ರರೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.